ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಭಾರತ ಸರ್ಕಾರ ಒಂದು ಇಂಥ ಯೋಜನೆ ಯೋಜನೆಯಲ್ಲಿ ಎಲ್ಲಕ್ಕಿಂತ ಶ್ರೇಷ್ಠವಾದ ಒಂದು ಕಾರ್ಯಕ್ರಮ ಅದು ಯಾವುದಂದ್ರೆ, ಬಡವರಿಗೆ ಯಾರು ದುರ್ಬಲರಾಗಿರ್ತಾರೋ, ಯಾರು ಬಡ ರೋಗಿಗಳಾಗಿರ್ತಾರೋ ಅವರಿಗೋಸ್ಕರನೇ ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರಗಳನ್ನು ಭಾರತದಾದ್ಯಂತ ತೆರೆದಿದ್ದಾರೆ. ಆದರೆ ನಮ್ಮ ಬೀದರ್ ನಗರದಲ್ಲಿ, ಅಂದರೆ BRIMS ಆಸ್ಪತ್ರೆ ಆವರಣದಲ್ಲಿರತಕ್ಕಂಥ ಜನ ಔಷಧಿಯ ಕೇಂದ್ರ ಯಾವ ತರ ಒಂದು ಬಡವರು ರೋಗಿಯವರ ಜೊತೆ ಆಟ ಆಡ್ತಿದೆ ಎಂಬುದನ್ನು ನಾವು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀವಿ. ಏಕೆಂದ್ರೆ ಅವರು ಕೇವಲ ಭಾರತ ಸರ್ಕಾರದಿಂದ ಏನು ಜನ ಔಷಧಿ ಏನು ಔಷಧಿ ಇದೆನೋ, ಬಡ ರೋಗಿಗೆ ಏನು ಕಡಿಮೆ ಬೆಲೆಯಲ್ಲಿ ಸಿಗುತ್ತದೋ, ಸುಮಾರು ಐವತ್ತು ಪರ್ಸೆಂಟ್ ನಿಂದ ಎಂಬತ್ತು ಪರ್ಸೆಂಟ್ ವರೆಗೆ ಏನು ಕಡಿಮೆ ರಿಯಾಯಿತಿಯಲ್ಲಿ ಏನು ಮಾತ್ರೆಗಳು ಸಿಗುತ್ತವೋ ಅವರು, ಆದರೆ ಹೊರಗಡೆಯಿಂದ ಜೆನರಿಕ್ ಮೆಡಿಸಿನ್ ಅನ್ನು ತಂದ್ಬಿಟ್ಟು ಜನ ಔಷಧಿ ಹೆಸರಿನ ಮೇಲೆ ಹೇಗೆ ಮಾರುತ್ತಿದ್ದಾರೆ, ಅದರ ಬಗ್ಗೆ ಅಲ್ಲಿನ ಸ್ಥಳೀಯರು ಏನೆಂದರೆ ಮೊದಲು ನೋಡ್ಕೊಂಡು ಬರೋಣ ಬನ್ನಿ.
अंदर एक इंजेक्शन गोलियां बोल के लिखे सर वहाँ पे उन्होंने अंदर क्या बोले, गोलियां नहीं है बोल के बोले।
हाँ।
गोलियां
चार लेके आए तो दो हजार चार सौ रुपये हुआ।
ಡೈರೆಕ್ಟರ್ ಜೊತೆ ನಾವು ಅದರ ಲಿಂಕ್ ಅದ, ಅವ್ರ ಪರ್ಮಿಷನ್ ಅದ ಅಂತ ಹೇಳಿದಿರಲ್ಲ ಸರ್.
ಅವ್ರು ಕಟ್ ಮಾಡಿ.
ಏಜೆನ್ಸಿ ಸರ್, ಹೋಲ್ಸೇಲ್ ನಾಲ್ಕು ವರ್ಷದ ಹೆಂಗ್ ಬಂದಿರ್ತದೆ ಸರ್?
ಒಂದು ಎರಡು ದಿನ
ಅಲ್ಲ, ಬಿಟ್ಕೊಡು ನೀ ಅವೆಲ್ಲ.
ಸರ್, ಇಲ್ಲಿ ಡೈರಿದಾಗ ಬರ್ದಿಂದ ಮೇಲೆ ಹೆಂಗ್ ಕೊಡಲ್ರಿ? ನನಗ್ ಕೊಟ್ಟಿಲ್ಲ ಸರ್, ನನಗ್ ಕೊಟ್ಟಿಲ್ಲ. ನಾ ಪ್ರತಿ ಆರು ವರ್ಷ ಹಿಡ್ದು ಡೈರಿದಾಗ ಇದ್ರ ಮೇಲೆ ಯಾಕೆ ಕೊಡಲ್ರಿ?
ನಾಲ್ಕೈದು ವರ್ಷದ ಸ್ಟಾಪ್ ಇಲ್ಲ.
ಟೋಟಲಿ ಅದು ಟ್ಯಾಬ್ಲೆಟ್ ತಗೊಳ್ಳಲ್ಲ ಸರ್. ನಾ ಹೊರಗೆ ತಗೊಂಡ್ ಹೋಗ್ತೀನಿ ಸರ್. ಟೂ ಫೋರ್ಟಿ ರುಪೀಸ್ ಒಂದ್ ಪತ್ತ ಅದ ಸರ್ ಅದು.
ನೀವೇ ಎಡ್ಡು ಮಾತು ನೀವೇ ಕೇಳ್ತೇವೆ, ನಿನಗೆ ಗೊತ್ತಿಲ್ಲ, ಸುಮ್ಮನೆ ಕೂಡಪ್ಪ, ನಿನಗೆ ಗೊತ್ತಿಲ್ಲ.
ಸರ್,
ಇಲ್ಲ, ಪರವಾಗಿಲ್ಲ. ಅಂದ್ರೆ ಅದ್ರ ಬಗ್ಗೆ ಸರ್ಕಾರ
ನಾ ತಗೊಂಡ್ ಹೋಗ್ತೀನಿ ಸರ್. ಒಂದ್ ಮೂವತ್ತು ಟ್ಯಾಬ್ಲೆಟ್ ಕಂಟಿನ್ಯೂ ಹೋಗ್ಲಿ ಒಯ್ಲೇಬೇಕು ಅವು.
ಸಿಲಿಂಡರ್ ಮಾರ್ಬೇಕಲ್ಲ ನೀವು, ಮತ್ತೆ ಸಿಲಿಂಡರ್ ಯಾಕೆ ಕೊಡ್ಲತ್ತೀರಿ?
ಸೀಲ್ ಇಲ್ದೆ ಕೇಳತ್ರಿ, ನೀವು ಎಂ ಆರ್ ಪಿ ಹೆಂಗ್ ಕೊಡ್ಲತ್ತೀರಿ?
ಹೇಳಪ್ಪ ಪೂರ್ತಿ.
ಎರಡು ಬಿ ನೀವೇ.
ಅಂದ್ರೆ ಈಗ ಈ ಟ್ಯಾಬ್ಲೆಟ್ ತಗೊಳ್ತೇವೆ ನಿಮ್ಮಲ್ಲಿ, ಬಿಲ್ಲೆಲ್ಲ ಕೊಟ್ರಿ, ಜನೌಷಧಿ ಅಂತ ಇಲ್ಲ ಒಳಗೆ ನೀವು ಕೊಟ್ಟಿನ ಗುಳಿಗೆ ಮೇಲೆ ಅದಕ್ಕೆ ಪರ್ಮಿಷನ್ ಅದನ?
ಅವ್ರ ಸ್ಟಾಕ್ ಇಲ್ಲ ಅಂದ್ರ ನಾವು ಬೇರೆ.
ನಿಮಗೆ ಮಾರ್ಲಿಕ್ಕೆ ಪರ್ಮಿಷನ್ ಅದನ? ಎಲ್ಲಿ ಕಾಪಿ?
ಇಲ್ಲ ಅಂದ್ರ ಪರ್ಮಿಷನ್.
ಕಾಪಿ ಕಾಪಿ ಕೊಡ್ರಿ.
ತಾವ್ ಯಾರು ಸರ್?
ನಾ ಮೆಡಿದರ್ದು ಮೆಡಿದರ್ದು.
ಇಲ್ಲ, ನಮ್ದು ಏನಾರ ಇದು ಕೊಡ್ಬೇಕು. ಕಾಪಿ ಅಂದ್ರೆ ಇಲ್ಲಿ ನಮ್ಮ ಅಗ್ರಿಮೆಂಟ್.
ಇಲ್ಲ, ಅಗ್ರಿಮೆಂಟ್ ಅಂದ್ರೆ ನಿಮ್ಗೊಂದು ಕಾಪಿ ಕೊಡ್ಬೇಕಲ್ಲ. ನಿಮ್ಮಲ್ಲಿ ಜನೌಷಧಿ ಕೇಂದ್ರದೇ ನೀವು ಮಾಡ್ರಿ ಅಂತ ಹೇಳಿ ನಿಮ್ಗೆ ಕೊಡ್ತಾರ. ನೀವು ಹೊರಗಿಂದ ತಂದು ಮಾರಾಟ ಮಾಡ್ತಾ ಇದ್ರಿ. ಅದು ಮತ್ತೆ ಹದಿನೈದು ಪರ್ಸೆಂಟ್ ಹೆಚ್ಚಿನ ನಡ್ದ ನಮ್ಮಲ್ಲಿ.
ಎಲ್ಲಿ?
ಈಗ ಒಂದು ಟ್ಯಾಬ್ಲೆಟ್ ತಗೊಂಡು ನಿಮ್ಗೆ ಅಂದ್ರೆ ಹತ್ತು ರೂಪಾಯಿ ಮಿನಿಮಮ್ ಎಕ್ಸ್ಟ್ರಾ ನಡ್ದಂಗೆ.
ಹತ್ತು ರೂಪಾಯಿ ಅಂದ್ರೆ
ಈಗ ಆ ಒಂದು ಟ್ಯಾಬ್ಲೆಟ್ಸ್ಗೆ ಹತ್ತು ರೂಪಾಯಿ ಜಾಸ್ತಿ ಇರ್ತದೆ. ಒಂದು ಟ್ಯೂಬ್ ತಗೊಳಕ್ ಹೋದ್ರೆ ಹದಿಮೂರು ರೂಪಾಯಿ ಹೆಚ್ಚು ಇರ್ತದೆ.
ಯಾವುದು?
ಈಗ ಒಂದು ಟ್ಯೂಬ್ ಕೊಟ್ರೆ ಅವ್ರು ತೋರಿಸ್ದ ನನಗೆ.
ಯಾವತ್ತು ಕೊಟ್ಟರು ತೋರಿಸಿ.
ಕೊಟ್ರೆ ನೋಡ ಅವ್ರು.
ಎಲ್ಲ ತೋರಿಸಿ.
ಕೊಡ್ರಿ, ತೋರ್ಸೋದು.
ಅದು ಹದಿಮೂರು ರೂಪಾಯಿ ಜಾಸ್ತಿ ಇರ್ತದೆ.
ಇಲ್ಲ ಸರ್, ಅವು ಜನೌಷಧಿ ಏನಿರ್ತದೆ ಸುನದ, ಜನೌಷಧಿ ಸ್ಟಾಕ್ ಇಲ್ಲ ಅಂದ್ರ ನಮಗ ಬೇರೆ ಕಡೆಯಿಂದ ಪೇಷಂಟಿಗೆ ಹೆಲ್ಪ್ ಮಾಡ್ಲಿಕ್ಕೆ ಪೇಷಂಟ್ ಇಂಟ್ರೆಸ್ಟ್ ಇತ್ತಂದ್ರ ಕೊಡ್ಬೋದು ನಾವು. ಇಲ್ಲ ಅದೇ ಬೇಕಂದ್ರೆ ಬಂದ್ಮೇಲೆ ಅದು ಕೊಡ್ಬೇಕು.
ಅದು ಎಲ್ಲರಿಗೂ ಕಾಮನ್ ಕೊಡತ್ತಿರಲ್ಲ?
ಹಾ.
ಕಾಮನ್ ಎಲ್ಲರಿಗೂ ಅವೇ ಕೊಡತ್ತೀರಿ?
ಕಾಮನ್ ಆಗಿಲ್ಲ ಸರ್.
ಹ್ಮ್
ಕಾಮನ್ ಆಗಿಲ್ಲ, ಇವೆಲ್ಲ ಜನೌಷಧಿ.
ನೀವು ಈಗ ಕೊಟ್ಟಿದ್ದಿಲ್ಲ ಈಗ.
ಈಗ ನಿಮ್ದು ಜ- ಜನ ಔಷಧಿದು ಬಿಲ್ ಹಾಕ್ತಾ ಇದ್ದೀರಿ ಸರ್, ವೋಚರ್?
ಹೌದು, ಜನೌಷಧಿ ಬಿಲ್ ಬಿಲ್ಲರ್ ನಮಗೆ ಮಾಡಬೇಕಾಯ್ತು.
ಆಯ್ತು, ಮಾಡ್ಬೇಕು ಸರ್. ಈಗ ಜಿ ಎಸ್ ಟಿ ಬಿಲ್ ಮಾಡ್ಬೇಕು. ಯಾವಾಗ ನಿಮ್ಗೆ ಅವರು ಸ್ಟಾಕೆ ನಿಮ್ಗೆ ಸಪ್ಲೈ ಮಾಡ್ತಾ ಇಲ್ಲ ಅಂದ್ಮೇಲೆ ನೀವು ಜಿ ಎಸ್ ಟಿ ಯಾಕೆ ನೀವು ಜನ ಔಷಧಿ ಹಾಕ್ತಾ ಇದ್ದೀರಿ?
ಸಪ್ಲೈ ಇಲ್ಲ, ಸಪ್ಲೈ ಅದ sir. In case in between ಸಪ್ಲೈದಾಗ ಏನಾರ ಅವ್ರ ಮೇಲೆ ಸ್ಟಾಕ್ ಇರ್ಲಿಲ್ಲ, ಎಮರ್ಜೆನ್ಸಿದಾಗ ಇಲ್ಲ ಅಂದ್ರೆ ನಾವು ಜನೌಷಧಿ ಬಿಟ್ಟು ಬೇರೆದು ಪೇಷಂಟ್ ಇಂಟ್ರೆಸ್ಟ್ ಇತ್ತಂದ್ರೆ ಮಾರುವುದು.
ಅಂದ್ರೆ ಈ ತರ ನೀವು ಪೇಷಂಟ್ ಕೇಳ್ತಾ ಇದ್ರಿ ಸರ್, ಇದು ನಮ್ದು ಏನದಂದ್ರೆ ಏನ್ ಬರ್ತಾ ಇದ್ದೀರಿ, ಅದು ನಮ್ ಜನೌಷಧಿದಾಗ ಅವೈಲೇಬಲ್ ಇಲ್ಲ.
ನಾವ್ ಹೇಳ್ತೇವೆ ಸರ್, ಜನೌಷಧಿ- ಅವೈಲೇಬಲ್ ಇಲ್ಲ ಸರ್, ಅವೈಲೇಬಲ್ ಇಲ್ಲ, ಇದು ಅದ, ಬೇಕಾದ್ರೆ ತಗೋರಿ.
ಅಂದ್ರೆ ಕಸ್ಟಮರ್ ಈ ತರ ಹೇಳ್ತಾ ಇದ್ದೀರಿ ಸರ್?
ಅವ್ರಿಗೆ ಇದೇ ತಗೊಂಡ್ ಕೊಡ್ತಾ ಇಲ್ಲ ನಾವು.
ಹಾ.
ಸಜೆಸ್ಟ್ ಮಾಡತ್ತೀರಿ ಸರ್?
ಹಾ?
ಅವ್ರು ಹೇಳ್ತೀರಿ?
ಹಾ ಸರ್, ಬಿಲ್ಕುಲ್ ಹೇಳ್ತೇವೆ ಸರ್ ನಾವು.
ಇಲ್ಲ, ಸಜೆಸ್ಟ್ ಮಾಡತ್ತೀರಿ ಅಥವಾ ಹಂಗೆ ಕೊಡತ್ತೀರಿ?
ಸಜೆಸ್ಟ್ ಇಲ್ಲ ಸರ್, ಸಜೆಸ್ಟ್ ಮಾಡಲ್ದೇನೆ ಹೆಂಗ್ ಕೊಡ್ತೇವೆ ಸರ್?
ಇಲ್ಲ, ಕೇಳಬೇಕಲ್ಲ.
ಸರ್, ನನ್ನ ಹೆಸರು ಸಿದ್ಧಾರ್ಥ ಅಂತ.
ಹ್ಮ್
ನಾನು ಚಿದ್ರಿ ಏರಿಯಾದಾಗ ಇರ್ತೀನಿ ರೀ.
ಹ್ಮ್
ಸುಮಾರು ಒಂದು ಐದರಿಂದ ಆರು ವರ್ಷ ಹಿಡಿದು ನಮ್ಮ ತಂದೆಯವ್ರದ್ದು ಹಾರ್ಟ್ ಟ್ಯಾಬ್ಲೆಟ್ಗಳೆಲ್ಲ ನಾನು ಇಲ್ಲೇ ಜನ ಔಷಧಿಲಿಂದ ತಗೊಂಡು ಹೋಗ್ತೀನಿ.
ಹ್ಮ್
ಬಟ್ ಅವ್ರ ಏನ್ ಮಾಡ್ಲತ್ತಾರ ಈಗ ಅಂತಂತಂದ್ರ, ಜನ ಔಷಧಿ ಬರೀ ಹೆಸರಿಗೆ ಇದೊಂದ್ ಚಿಟ್ಟಿ ಕೊಟ್ಟಾರ.
ಹ್ಮ್
ಚಿಟ್ಟಿ ಮೇಲೆ ಆ, ಅದ್ರ ಏನೇನದ ಅದು ಹಾಕಿ ಕೊಡ್ಲತ್ತಾರ ಅವರು.
ಹ್ಮ್
ಬಟ್ ಎಲ್ಲಾ ಟ್ಯಾಬ್ಲೆಟ್ಗಳು ಅವೆಲ್ಲ ಏನವ ಎಲ್ಲ ಪ್ರೈವೇಟ್ದಾಗಿನ್ ತಂದು ಇಲ್ಲಿ ಮಾರ್ಲತ್ತಾರ ಅವರು.
ಅವ್ರು ಏನ್ ಹೇಳ್ತಾರ ಜನೌಷಧವರು ಸಿದ್ದವ್ರೆ ಅಂದ್ರ, ನಾವು ಯಾವುದೇ ರೋಗಿ ಬರ್ಲಿ, ರೋಗಿ ಅಟೆಂಡರ್ ಬರ್ಲಿ, ನಮ್ಮ ಹತ್ರ ಏನಾದ್ರು ಜನ ಔಷಧಿ ಅಗರ್ ಮೆಡಿಸಿನ್ ಇಲ್ಲ ಅಂದ್ರೆ ನಾವು ಖಾಸಗಿದ್ ಮೆಡಿಸಿನ್ ನಿಮ್ಗೆ ನಮ್ಮ ಅವೈಲೇಬಲ್ ಆಗಿ ಕೊಡಬಹುದಾ ಅಂತ ಅವ್ರು ನಿಮಗೆ ಕೌನ್ಸಿಲಿಂಗ್ ಮಾಡಿ ಕೊಡ್ತಾ ಇದ್ದಾರಂತ. ಇದು ನಿಜನ ಸುಳ್ಳು?
ಸರ್, ಇದು ಮತ್ ಸುಳ್ಳದ ಸರ್. ಅವ್ರು ನಮಗೆ ಕೌನ್ಸಿಲಿಂಗ್ ಮಾಡಿ ಕೊಡೋದು ಸುಳ್ಳದ. ನಾ ಸುಮಾರು ಐದರಿಂದ ಆರು ವರ್ಷ ಹಿಡಿದು ಕಂಟಿನ್ಯೂ ತಗೊಂಡ್ ಹೋಗ್ತೀನಿ ರೀ.
ಹಾ ಹಾ
ಯಾವತ್ತೂ ನಮಗ್ ಕೇಳಿಲ್ಲ ಅವರು. ಮತ್ತೆ ನಿಮ್ ಕಡೆ ಇಲ್ಲಿ ಇಲ್ಲ ಅಂತಂತಂದ್ರೆ ನಾನು ಹೊರಗಿನ ತಂದು ಕೊಡ್ತೀನಿ ಅಂತ ಯಾವತ್ತೂ ಅಂದಿಲ್ಲ.
ಹ್ಮ್
ಪ್ರೆಸೆಂಟ್ ಆಗಿ ಒಂದು ಈಗ ಜಸ್ಟ್ ಇದು ಈಗಿಂದೇ ಮಾತು ಹೇಳತ್ತೇನೆ. ನಮ್ ತಂದೆಯವರಿಗೆ ಅಲ್ಟ್ರಾಸೆಟ್ ಟ್ಯಾಬ್ಲೆಟ್ ಎಲ್ಲಕ್ಕಿಂತ ಮುಖ್ಯ ಟ್ಯಾಬ್ಲೆಟ್ ಸರ್ ಅದು.
ಹೌದು.
ಇವ್ರ ಕಡೆ ಇಲ್ಲ, ಹೊರಗೆ ಪ್ರೈವೇಟ್ನಾಗ ತಗೋರಿ ಅಂತ ಹೇಳಿ ಇವರೇ ಹೇಳ್ಯಾರ ಸರ್. ಈಗ ಜಸ್ಟ್ ಐದ್ ನಿಮಿಷ ಹಿಂದೆ ಸರ್.
ಯಾಕಂದ್ರ
ಅದು ಸ್ಟಾಕ್ ಇಲ್ಲ ಸರ್, ಜನೌಷಧಿ ಇದು ಅದ, ನಿಮಗೆ ಎಮರ್ಜೆನ್ಸಿ ತಗೋರಿ, ಇಲ್ಲ ಅಂದ್ರೆ ನೀವು ಹೊರಗೆ ತಗೋಬಂತ ಹೇಳ್ತೀನಿ.
ಅದಕ್ಕೆ ಕೇಳ್ತೀನಿ. ಹಾ, ಓಕೆ ಓಕೆ
ಇಲ್ಲ ಸರ್ ಕೊಡ್ರ ಅಂದ್ರೆ ನಾವೇನು ಎಮ್ ಆರ್ ಪಿ ಮೇಲೆ ಕೊಡಲಾಗಿದೆ ಏನಿಲ್ಲ.
ಮ ಎಮ್ ಆರ್ ಪಿ ಜಾಸ್ತಿ ತಗೊಳ್ತೀರಾ ಸರ್?
ಜಾಸ್ತಿ ಅಲ್ಲ ಸರ್, ಜನೌಷಧಿ ಇದೆ ಎಮ್ ಆರ್ ಪಿ ಕಮ್ಮಾಗೆ ಬರ್ತದ.
ಹ್ಞೂ ಈಗ ಜನೌಷಧಿ ಲೆಕ್ಕದೇ ಕೊಡ್ಬೇಕಲ್ಲ, ನೀವು ಎಲ್ಲಿ ತೋರ್ಸೋದಿಲ್ಲ.
ಇವು ಹೊರಗಿನ ತೊಗೊಂಡ್ರು ಸ್ವಲ್ಪ ರೇಟ್ ಹೆಚ್ಚು ಇಲ್ಲ. ಜನೌಷಧಿ ಪರ್ಚೇಸ್ ರೇಟ್ ಕಮ್ಮಿ ಇರ್ತದ, ಅದ್ರ ಪ್ರಕಾರ ನಮಗೆ ಅದ್ರ ಏನ್ ಇರ್ತದಲ್ಲ, ನಮಗೇನು ಪರ್ಮಿಷನ್ ಅದ, ಜನೌಷಧಿ ಸ್ಟಾಕ್ ಇಲ್ಲ ಅಂದ್ರೆ ನಾವು ಹೊರಗಿನ ತಗೊಂಡು ಅದ್ರ ಮೇಲೆ ಜನೌಷಧಿ ನಮಗೆ ಕಮಿಷನ್ ಇರ್ತದ, ಅದು ಆ್ಯಡ್ ಆನ್ ಮಾಡಿ ಮಾರಬೇಕು ನಾವು.
ಹ್ಞೂ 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 ಮಾಡ್ಬೇಕಂತ ಹಂಗೇನೋ ಲೆಟರ್ ಅದೇ ನಿಮ್ಗೆ ಅಂದೆ, ಹಂಗೇನೋ ತಗೊಂಡು ಮಾರ
ಹಾ, ಅಷ್ಟೇ ಅದ. ಹಾ, ಇಲ್ಲಿ ನಮ್ಮ ಅಗ್ರಿಮೆಂಟ್ದಾಗ ಅದ ಸರ್ ಅದು.
ಅಗ್ರಿಮೆಂಟ್ ಅಲ್ಲಿ ಸರ್ ತಮಗೆ ಒಂದು
ಲೆಟರ್ ಇಲ್ಲ,
ಒಂದು ಲೆಟರ್ ಕೊಡ್ಬೋದಲ್ಲ?
ಪರ್ಮಿಷನ್ ಇರ್ತದಲ್ಲ, ಹೆಂಗ ಜನ ಔಷಧದಲ್ಲ.
ಅಗ್ರಿಮೆಂಟ್ದಾಗೆ ಇರ್ತದ, ಲೆಟರ್ ಏನ್ ಇರಲ್ಲ ಅದ್ರಾಗ.
ಹ್ಞೂ ಹ್ಞೂ
ಲೆಟರ್ ಏನ್ ಕೊಡ್ತಾರ ಅವ್ರು?
ಈಗ ಈಗ
ನಮ್ದೇನ್ ನಮ್ ಸರಿ ಏನ್ ಅಗ್ರಿಮೆಂಟ್ ಇರ್ತಲ್ಲ ಅವ್ರದ್ದು, ಅವ್ರು ಅದ್ರಾಗೆ ಇರ್ತದ.
ಹ್ಞೂ ಹ್ಞೂ
ಅದು ಒಂದ್ ಕ್ಲಾಸ್ ಅದ, ವಾಪಸ್ ಕಳಿಸ್ಬೇಡ ಅಂತ ನಮ್ದು ಇದು ಅದ.
ಕಸ್ಟಮ್ ಕಸ್ಟಮರ್ಗೆ ವಾಪಸ್ ಕಳ್ಸ್ಬಾರ್ದು.
ಇಲ್ಲಿ ನಮಗ್ ಡೈರೆಕ್ಟರ್ನು ಹೇಳ್ಯಾರ, ನಂಬಲ್ಲಿ ಏನ್ ಪೇಷಂಟ್ ಬರ್ತಾರ ಅವ್ರಿಗೆ ಕೃಪೆ ಮಾಡಿ ವಾಪಸ್ ಕಳಿಸ್ಬೇಡ್ರಿ, ನೀವೇನ್ ಪರ್ಚೇಸ್ ರೇಟ್ ಮಾಡ್ತೀರಿ ಆಸ್ ಪರ್ ಜನೌಷಧಿ ರೂಲ್ಸ್ ನೀವು ಮಾರ್ರಿ.
ಕಸ್ಟಮರ್. ಹ್ಞೂ ಹ್ಞೂ ಹಾಂ, ಒಂದು ಸ್ವಲ್ಪ ಡೈರೆಕ್ಟರ್ ಮಾತಾಡ್ರಿ ಶಿವಕುಮಾರ್.
ಸರ್ ನಮಸ್ಕಾರ ಸರ್.
ಹಾಂ
ಸರ್, ನಾನು ತುಕಾರಾಮ್ ಗೌರಿ ಅಂತ ಹೇಳಿ.
ಹಾಂ ರೀ.
ಸರ್, ಏನಿಲ್ಲ, ಈಗ ನಿಮ್ಮ ಗ್ರೌಂಡಲ್ಲಿ, ನಮ್ಮ BRIMS ಆಸ್ಪತ್ರೆ ಗ್ರೌಂಡಲ್ಲಿ ಇದು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಇದೆ ಅಲ್ಲ ಸರ್?
ಹಾಂ ರೀ.
ಇವರು ಹೊರಗಿಂದ ತಂದು ಔಷಧಿ ಮಾರ್ತಾ ಇದ್ದಾರೆ ಸರ್. ಈಗ ಆ ಥರ ಇಲ್ಲಲ್ರಿ ಗೈಡ್ಲೈನ್, ಯಾಕೆ ನೀವು ಹೊರಗಿಂದ ತಂದು ಮಾರ್ಲತ್ತೀರ ಅಂತ ಕೇಳಿದಾಗ ಅವು
ಆಯ್ತು, ನಂಗೆ ಈಗ ಫೋನ್ ಬಂದಿತ್ತು ಅದನ್ನು.
ಹಾಂ ಹಾಂ
ರವಿ ಅವ್ರು ಮಾಡಿದ್ರು. ಇಲ್ಲ ಇಲ್ಲ, ಹೇಳಿ, ನಾನು ನಾಳೆ ನಾ ಚೆಕ್ ಮಾಡಿಸ್ತೀನಿ.
ಇನ್ನೊಂದು ಏನಾಯ್ತು ಸರ್, ಅವರು ನೇರವಾಗಿ ನಿಮ್ಮ ಹೆಸರು ಹೇಳ್ತಾರೆ, ಡೈರೆಕ್ಟರ್ ಅವರೇ ಮಾರಂತ ಹೇಳ್ಯಾರಿ ಅಂತ. ಯಾಕಂದ್ರೆ ವಿಡಿಯೋ ಆಗ್ಯದ ಈಗ ಆಲ್ರೆಡಿ.
ನಾನು ನನ್ನ ಸಂಬಂಧ ಇಲ್ಲ ಸರ್, ನಾ ಯಾಕೆ ಹೇಳಿ?
ನಿಮ್ಮ ಅಲ್ಲ, ನಿಮ್ಮ ಹೆಸರು ಹೇಳ್ತಾರೆ ಸರ್ ಅವ್ರಿಗೆ. ಸುದ್ದಿ ಮಾಡಿದ್ರು ನಿಮ್ಮ ಹೆಸರು ಅವ್ರು ಏನಂತಾರ, ಡೈರೆಕ್ಟರ್ ಅವರು ಬಡವ್ರಿಗೆ ಯಾರಿಗೂ ಕಳಿಸ್ಬೇಡ ಅಂತ ಹೇಳ್ಯಾರ್ರಿ, ಹಂಗಾಗಿ ನಾನು ಮಾರ್ಲತ್ತೀನಿ ಅಂತ ಹೇಳ್ತಾರೆ ಸರ್ ಅವ್ರು.
ಏ, ಇಲ್ಲ ಇಲ್ಲ, ನನಗೆ ಅವ್ರಿಗೆ ಏನೂ ಸಂಬಂಧ ಇಲ್ಲ.
ಹ್ಞೂ, ತಪ್ಪು ಇವರು ಸುಮ್ ತಪ್ಪು ಮೆಸೇಜ್ ಕೊಟ್ಟು ನಿಮ್ಮ ಹೆಸರನ್ನು ಹಾಳು ಮಾಡ್ತಾರಲ್ಲ ಸರ್ ಇವರು.
ಇಲ್ಲ ಇಲ್ಲ ಇಲ್ಲ, ನಾ ಅವ್ರಿಗೆ ಈಗ ವಾರ್ನ್ ಮಾಡೀನಿ. ಈಗ ರವಿ ಅವ್ರು ಫೋನ್ ಮಾಡಿದ್ರು ಈಗನು.
ಹ್ಞೂ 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 ಸರ್.
ಆಯ್ತು, ಸ್ವಲ್ಪ ಇದು ಮಾಡಿ ಅಂತ ಹೇಳಿ ನಾನು
ಓಕೆ ಓಕೆ. ವಾಣಿ ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರಿ ಅಂತ ಹೇಳಿ.
ಹೇಳಿ.
ಸರ್, ಈಗ ನಮ್ಮ ಬೀದರ್ ಬಿ ಸರ್ ಈಗ ಈಗ ನಮ್ಮದು ಬೀದರಲ್ಲಿ ಲೋಕಲ್ BRIMS ಆಸ್ಪತ್ರೆ ಆಗಲಿ ಸಿಟಿಯಲ್ಲಿ ಇದು ಜನ ಔಷಧಿಗೆ ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರಗಳಿವೆ ಅಲ್ಲ ಸರ್?
ಹ್ಞೂ ಹ್ಞೂ
ಇಲ್ಲಿ ಈ ಅಂಗಡಿಯಲ್ಲಿ ಇವರು ಹೊರಗಿಂದ ತಂದು ಔಷಧಿ ಮಾರಾಟ ಮಾಡ್ಬೋದಾ?
ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ.
ಆಗಲ್ಲ, ಆಗಲ್ಲಲ್ಲ. ಬಟ್ ಇವ್ರು ಮಾಡ್ತಾ ಇದ್ದಾರೆ ಸರ್ ರಾಜಾರೋಷವಾಗಿ.
ಅದೇ ರೀ, ಜನ ಔಷಧಿ ಒಂದು ಸಂಸ್ಥೆ ಇದೆ.
ಹಾಂ.
ಅದಕ್ಕೆ ಕಂಪ್ಲೇಂಟ್ ಆಗುತ್ತೆ ಸರ್ ಅದು.
ಹೌದಾ? ಈಗ ಇದಕ್ಕೆಲ್ಲ ಅನುಮತಿ ಕೊಟ್ಟಿದ್ದು ತಮ್ಮ ಇಲಾಖೆನೇ ಅಲ್ಲ ಸರ್?
ನಮ್ಮ ಇಲಾಖೆದಿಂದ ಇಲ್ಲ ಸರ್, ಅದು ಒಂದು ಜನಾಂದೋಷ ಸೆಂಟ್ರಲ್ ಗೌರ್ಮೆಂಟ್ ಒಂದು ಇದು ಇದೆ.
ಹಾಂ ಸರ್.
ಅದರಿಂದ ಅನುಮತಿ ತಗೋತಾರೆ.
ಹಾಂ.
ಅದು ಅನುಮತಿ ತೊಗೊಂಡು ಅವರೇ ಮಾರ್ತಾರೆ.
ಬಟ್ ಯಾವುದೇ ಮೆಡಿಸಿನ್ ಮೇಲೆ ಅವ್ರ ಲೇಬಲ್ ಇಲ್ಲ, ಏನಿಲ್ಲ, ಹೊರಗಿನ ತಂದು ಪ್ರೈವೇಟ್ ಮೆಡಿಸಿನ್ ಮಾರ್ತಾ ಇದ್ದಾರೆ ಸರ್. ಅವ್ರಿಗೆ ಕೇಳಿದಾಗ ನೇರವಾಗಿ ಹೇಳ್ತಾ ಇದ್ದಾರೆ, ಇಲ್ಲ ಸ್ಟಾಕ್ ಇಲ್ಲ ಅಂದ್ರೆ ನಾವು ತಂದು ಮಾರಾಟ ಮಾಡ್ಬೋದು ಅಂತೇಳಿ.
ಇಲ್ಲ, ಅಂಥವು ಏನಾರ ರೀಸೆಂಟಾಗಿ ಗೈಡ್ಲೈನ್ಸ್ ಏನಾರ ಇದ್ದರೆ ಅವರಿಗೆ ಇರುತ್ತೆ ಸರ್ ಅದು.
ಹೌದಾ ಸರ್?
ಯಾಕಂದರೆ ಅದು ಏನು ಜನರಿಕ್ ಏನು ಮೆಡಿಸನ್ ಬರ್ತಾವೆ, ಜನರಿಕ್ ಮೆಡಿಸನ್ಗೆ ಮತ್ತು ಇದು ಕಂಪನಿ ಮೆಡಿಸನ್ಗೆ ವ್ಯತ್ಯಾಸ, ಟ್ಯಾಕ್ಸಸ್ ಜಾಸ್ತಿ ಇರ್ತಾವೆ.
ಹಾಂ. ಹಾಂ.
ಜೆನೆಟಿಕ್ ಮೆಡಿಸಿನ್ಸ್ ಏನಾರ ಅದು ಕೊಡೋದು ಏನಾರ ಇತ್ತಂದರೆ ಅವರಿಗೆ ಕೊಡ್ಬೋದು.
ಹಾಂ.
ಇಲ್ಲ ಜನ ಔಷಧಿ ಅಂತ ಏನು ಲೇಬಲ್ ಇರುತ್ತೆ ಅದು ಮಾಡಬೇಕು.
ನಾ ಯಾಕಂದ್ರೆ ಸ್ವಲ್ಪ ಹಾರ್ಟ್ ಪೇಷಂಟರ ಹಾರ್ಟ್ಲೆಸ್ ಜಾಸ್ತಿ ಹೋಗ್ಲತ್ತಾವ.
ಇರ್ಲಿಕ್ಕೆ ಸರ್.
ಹೋದ ಸರಿನೇ ಬಂದ ಹಂಗೆ ಆಯ್ತು, ಈ ಸರಿ ಹಂಗೆ ಆಯ್ತು.
ಇಲ್ಲ ಸರ್.
ಈಗ ನೀವು ಯಾವ ಕೇಳಿದ್ರೆ ಏನು ಕೇಳೋದು ಹಂಗೆ ಕೊಟ್ಟಿರಿ ಅದಕ್ಕೆ.
ಇಲ್ಲ ಇಲ್ಲ, ಹಂಗೆ ಕೊಟ್ಟಿಲ್ಲ ಸರ್. ನಾವು ಪೇಷಂಟ್ ಇಂಟ್ರೆಸ್ಟ್ ಮೇಲೆ ಕೊಡ್ತೇವೆ. ಇಲ್ಲ ನಮಗೆ ಅದೇ ಬೇಕಂದ್ರೆ ನಾವು ಎಲ್ಲಪ್ಪ ಅದು ಇಲ್ಲ ಸ್ಟಾಕ್ ಇಲ್ಲ, ಬೇರೆ ಕಡೆ ಹೋಗಿದ್ದು ತಗೋ ಅಂತ ಹೇಳ್ತೇವೆ ಅಷ್ಟೇ.
ಅಂದ್ರೆ ಕಂಪಲ್ಸರಿ ಕೌನ್ಸಿಲಿಂಗ್ ಪೇಷಂಟ್ ಅಟೆಂಡರ್ ಜೊತೆ ಮಾಡ್ತೀರಿ ಸರ್?
ಮಾಡಿ ಸರ್.
ಮಾತಾಡ್ತೇವೆ ಸರ್, ಆಡಲ್ದೆ ನಾವು ಕೊಡಲ್ಲ ನಾವು.
ಓಕೆ.
ಇಲ್ಲಪ್ಪ ಇದೇ ತಗೋ ಅಂತ ನಾವು.
ಅಂದ್ರೆ ಅವ್ರು ಒಂದ್ ವೇಳೆ ಅನುಮತಿ ಕೊಟ್ರು ಅಂದ್ರೆ ನೀವು ಅವ್ರು ಬೇರೆ ಮೆಡಿಸಿನ್ ಕೊಡ್ಬೋದು ಅವರಿಗೆ.
ಹಾ, ಅದೇ ಅದು ಅರ್ಧ ನಮ್ಮ ಕ್ಲಾಸ್ದಾಗ ಅದ ಅದು.
ನೀಡದ
ಕೊಡ್ರಿ ಅಂತೇಳಿ ಡೈರೆಕ್ಟರ್ ಹೇಳ್ಯಾರ ಅಂತಂದು. ಈಗ ಡೈರೆಕ್ಟ್ರಿಗೆ ಮಾತಾಡಿ, ಡೈರೆಕ್ಟರ್ ಏನಂತ ಕೇಳಿ.
ಜನೌಷಧಿ ಕೇಂದ್ರ ಇದೆಯಲ್ಲ ಸರ್, ಇವರು ಹೊರಗಿಂದ ತಂದು ಔಷಧಿ ಮಾರ್ತಾ ಇದ್ದಾರೆ ಸರ್. ಈಗ ಆ ತರ ಇಲ್ಲಲ್ರಿ ಗೈಡ್ಲೈನ್, ಯಾಕೆ ನೀವು ಹೊರಗಿಂದ ತಂದು ಮಾರ್ಲತ್ತೀರ ಅಂತ ಕೇಳಿದಾಗ
ಆಯ್ತು, ನಂಗೆ ಈಗ ಫೋನ್ ಬಂದಿತ್ತು, ಅದನ್ನು ಅವ್ರು ಮಾಡಿದ್ರು.
ಇನ್ನೊಂದ್ ಏನಾಯ್ತು ಸರ್, ಅವರು ನೇರವಾಗಿ ನಿಮ್ಮ ಹೆಸರು ಹೇಳ್ತಾರೆ, ಡೈರೆಕ್ಟರ್ ಅವರೇ ಮಾರ ಅಂತ ಹೇಳ್ಯಾರಿ ಅಂತ. ಯಾಕಂದ್ರೆ ವಿಡಿಯೋ ಆಗ್ಯದ ಈಗ ಆಲ್ರೆಡಿ.
ನನ್ನ ಸಂಬಂಧ ಇಲ್ಲ.
ನಿಮ್ ಅಲ್ಲ, ನಿಮ್ಮ ಹೆಸರು ಹೇಳತ್ತಾರ ಸರ್ ಅವ್ರಿಗೆ. ಸುದ್ದಿ ಮಾಡಿದ್ರು ನಿಮ್ಮ ಹೆಸರು ಅವ್ರು ಏನಂತಾರ, ಡೈರೆಕ್ಟರ್ ಅವರು ಬಡವರಿಗೆ ಯಾರಿಗೂ ಕಳಿಸ್ಬೇಡ ಅಂತ ಹೇಳ್ಯಾರ್ರಿ, ಹಂಗಾಗಿ ನಾನು ಮಾರ್ಲತ್ತೀನಿ ಅಂತ ಹೇಳ್ತಾರ ಸರ್ ಅವ್ರು.
ಇಲ್ಲ, ನನಗೆ ಅವ್ರಿಗೆ ಏನೂ ಸಂಬಂಧ ಇಲ್ಲ.
चार लिखे थे इधर, दो बार पूछे मंगवा के दो बोलते भी मंगवा के तो नहीं दिए।
नहीं दिए। आप यहाँ जन औषधि में नहीं है?
नहीं नहीं मिले, मंगवा के देता हूँ तो भी ये नहीं लाते, दस बीस या ज़्यादा लाए तो लाते बोल के बोले, दस या दस बीस होना तो मंगवाते बोले।
कितना हो गया बिल?
वो चार लेके आए तो दो हजार चार सौ रुपये हुआ।
कितना?
दो हजार चार सौ।
क्या तुम्हारे पेशेंट तुम्हारा पेशेंट यहाँ पर क्या एडमिट है?
है, छोटा बच्चा है, छोटा।
हाँ हाँ।
पेशेंट है क्या?
हाँ।
कि, कितने साल का है बच्चा?
बच- बच्ची है डेढ़ एक साल तीन महीने की।
अंदर भी नहीं है बोल रहे?
ऐसा क्या?
हाँ, अंदर नहीं है तो बाहर मोदी मेडिकल से ला बोले, इधर भी नहीं मिले तो मैं बाहर से जा बोला।
हम्म। ओके।
अच्छा, नाम क्या है तुम्हारा?
सतीश।
ಇಲ್ಲಿಂದ ಹೆಂಗೆ ಅವ್ರಿಗೆ ಆಟೋ ಬರ್ಲಿಕ್ಕೆ ರೊಕ್ಕ ಇಲ್ಲ, ಅವ್ರು ಹೆಂಗೆ ಹೋಗ್ಬೇಕು? ನಿಂದಿರ್ಸಿ ನೀವು ತಂದು ಕೊಡ್ಬೇಕು ನೀವು.
ಒಂದು ಇವ್ರಂತಾರ, ಇವ್ರು ಏನ್ ಹೇಳ್ತಾರೆ ಸರ್ ಗೊತ್ತಾ, ನಾವು ಯಾರಿಗೆ ಕೌನ್ಸಿಲ್ ಮಾಡದೆ ಕೊಟ್ಟಲ್ತಾರೆ ಇವರು. ಇದು ಬೇಗ ಈಗ ಅಲ್ತಾರ ನನಗೆ ಈಗ ರೆಕಾರ್ಡ್ ಮಾಡ್ಕೊಳ್ತಾರಲ್ಲ ಅವರು, ಕೌನ್ಸಿಲೇ ಮಾಡಿಲ್ಲ.
ಟ್ಯಾಬ್ಲೆಟ್ ನನಗೆ ಪ್ರತಿ ತಿಂಗಳು ನಮ್ಮ ಪಪ್ಪರಿಗೆ ಅದು ಎಲ್ಲಕ್ಕಿಂತ ನೀಡ್ ಅದೇ.
ನೀಡ್ ಅದೇ ನಮ್ಗೆ.
ಅಲ್ಟ್ರಾಸೆಟ್ ಟ್ಯಾಬ್ಲೆಟ್ ಕೊಡ್ರಿ ಅಂತಂತಂದ್ರ ಅದು ನಂಬಲ್ಲಿ ಬರಲ್ಲ, ನೀವೆಲ್ಲ ಪ್ರೈವೇಟ್ ತಕೋರಿ ಅಂತ ಹೇಳಿ ಇವರೇ ಹೇಳ್ ಕಳಿಸ್ತಾರ ಸರ್.
ಯಾಕೆ ಇಲ್ರಿ ಅದು?
ಇಲ್ಲ ಅಂತ ಹೇಳಿಲ್ಲಲ್ಲ, ನೀವು ಪ್ರೈವೇಟ್
ಬರಿಬೇಕಲ್ಲ.
ಇಲ್ಲ, ಕಮ್ಮಿ ರೇಟ್ದಾಗ ಅವ್ರು ಹೇಳ್ದೇನು
ಪ್ರೈವೇಟ್ ತಕೋರಿ ಅಂತಾರ ಸರ್ ಇವರು, ಇಲ್ಲಿ ತರಿಸ್ಕೊಡಲ್ಲ, ಇಲ್ಲಿ
ನಮಗ ವಾಪಸ್ ಕಳ್ಸು ನೀವು ವಾಪಸ್ ವಾಪಸ್ ಕಳ್ಸಲ್ರಿ ಅನ್ನಂತಲ್ಲ, ವಾಪಸ್ ಕಳ್ಸ್ಬೇಡ್ರಿ.
ನಿಮ್ಮಲ್ಲಿ ವಾಪಸ್ ಕಳ್ಸಲಿಕ್ಕಿಲ್ಲ. ಬೇರೆ ಅರೆ ಈ ಮೂರನೇ ತಿಂಗಳು ಹೆಂಗ್ ಬರ್ತಾ ಇದು?
ಟೈಮ್ ಹೆಂಗ್
ಇದು ಮೂರನೇ ತಿಂಗಳು ರನ್ನಿಂಗ್
ಬಿಟ್ಟು
ಸರ ಸರ್ ಅವ್ರು ನಾಲ್ಕು ವರ್ಷದಿಂದ ನಿಮ್ ಜನೌಷಧಿದಾಗ ಮೆಡಿಸಿನ್ ಒಯ್ಲತ್ತಾರ.
ಈಗ ಮೂರ್
ನೀವು ಪ್ರೆಸೆಂಟ್ ಏನ್ ಕೊಡ್ಲತ್ತೀರಿ ಅಷ್ಟೇ ಕೊಡ್ಲತ್ತೀರಿ. ಹಾ, ಇವಾಗ ಏನೈತ್ರಿ ಅವ್ರಿಗೆ ಏನಾರ ಕಮ್ಮಿ ಇದ್ರೆ ಹೊರಗಿಂದ ತಂದು ಕೊಡ್ತೇವೆ ಅಂತ ಹೇಳತ್ತೀರಿ, ಮತ್ತೆ ಅದು ಒಂದ್ ಯಾಕೆ ತಂದು ಕೊಟ್ಟಿಲ್ಲ ಹೊರಗಿಂದ?
ನೀವು ಎಲ್ಲಾ ಸ್ಟಾಕ್ ಮೇಂಟೈನ್ ಮಾಡ್ಬೇಕು, ಕಮ್ಸೆ ಕಮ್ ರೇಟ್ದಾಗ ಕೊಡ್ಬೇಕು.
ಇಲ್ರಿ ಸರ್, ಈಗ ಇದ್ದಂತ ಟ್ಯಾಬ್ಲೆಟ್ ಹೊರಗಿಂದ ಕೊಡತ್ತಿಲ್ಲ.
ನಾ ವರ್ಷ ಗಣತಿ ತಗೊಂಡ್ ಹೋಗ್ತೇನೆ ಸರ್ ನಾನು.
ಒಂದ್ ಒಂದ್ ಗರೀಬ್ ಮನುಷ್ಯ ಆಟೋಲಿಂದ ಹೋಗಿ ಬರ್ಬೇಕು ಶಂಬರ್ ರೂಪಾಯಿ ಬೇಕು.
ಶಂಬರ್ ಬೇಕು ಸರ್. ಈಗ ನೋಡಿ
ಬೇರೆ ಬೇರೆ ಊರ್ದವ ಇದಂತ ದೋನ್ಶೆ ರೂಪಾಯಿ ಬೇಕು.
ನಿಮ್ಮಲ್ಲಿ ಬರೋದು ಯಾಕೆ ಹೇಳ್ರಿ?
ವಾಪಸ್ ಅವ ಇಲ್ಲ, ನೀವು ವಾಪಸ್ ಅಲ್ಲಿ
ಇಲ್ರಿ. ಈಗ ನೋಡ್ರಿ
ಮತ್ಲಬ್ ಏನ?
ಒಂದು ವರ್ಷ ಆಗಿರ್ಬೇಕು. ಒಂದು ಈಗ ಪ್ರಚ- ಈಗ ಒಟ್ಟು ಇಂಡಿಯಾದಾಗ ಎಲ್ ಬಿ ಕೆ ಪಿ ಎಂ ಪ್ರಕಾರ ಆ, ಅದ್ರ ಪ್ರಕಾರ ಎಲ್ ಬಿ ಎಲ್ಲ ಮೆಡಿಸಿನ್ ನೀವು ಡಾಕ್ಟರ್ ಇದ್ದೀರ ನೋಡ್ರಿ.
ಈ ಡಾಕ್ಟರ್ ಡೈಲಿ ಡಾಕ್ಟರ್
ಫಾರ್ಮಸಿಸ್ಟ್ ನೀವು ಒಂದು
ಅದು ಕೊಟ್ಟೆ ಇಲ್ರಿ ಅದು ನೀವು ಮತ್ತೆ ಈ ಸರಿ ಇಲ್ಲ.
ಈ ಸರ್ತಿ ನೋಡ್ರಿ.
ನೀರು ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ.
ಈಗ ನಿಮಗೆ ಗೊತ್ತದ I M A ಹೆಂಗ್ ತರ್ತಾರೆ ನಿಮ್ಗೆ ಗೊತ್ತದ. ಇದು ಒಂದು ಅಲ್ಟ್ರಾಸೆಟ್ ಟ್ಯಾಬ್ಲೆಟ್ಸ್, ಇದರಿಂದ ಏನದ ಮಿಸ್ಯೂಸ್ ಆಗ್ಲ.
कहाँ से, कौन सा कौन से है?
हालोली से।
हालोड़ी से। कहाँ टैबलेट कहाँ पे लिए?
सुबह यहाँ नहीं मिले तो उधर बाहर से लेके आए।
हाँ।
वो एक टैबलेट छह सौ रुपये, पाँच सौ नब्बे रुपये एक है।
हाँ।
चार लिखे थे।
हाँ।
वो इधर दो बार पूछे, मंगवा के दे वो तो भी मंगवा के नहीं दिए।
नहीं दिए। कहाँ पे है? जन औषधि में नहीं है?
नहीं है, नहीं मिले। मंगवा के देते हो तो भी ये को नहीं लाते। दस बीस या ज़्यादा लाए तो लाते बोल के बोले।
कितना?
दस या दस बीस होना तो मंगवाते बोले।
कितना होगा बिल?
वो चार लेके आए तो दो हज़ार चार सौ रुपये हुआ।
कितना?
दो हज़ार चार सौ।
क्या होगा पेशेंट को?
पेशेंट एडमिट है, छोटा बच्चा है, फोर्थ फ्लोर।
पेशेंट है क्या?
हाँ।
तो
साल का है बच्चा?
बच- बच्ची है डेढ़ एक साल तीन महीने की।
अंदर भी नहीं है बोल रहे?
हाँ, अंदर नहीं है तो बाहर मोदी मेडिकल से ला बोले। इधर भी नहीं मिले तो मैं बाहर से जा बोला।
अच्छा, नाम क्या है तुम्हारा?
सतीश।
ನೀವು ಹೋಗಲ್ಲ ಸರ್, ಬರ್ತಾರ.
ಅವ್ನ್ ಮಾತು ಹೇಳಿ ಸರ್, ಟೆನ್ ಪರ್ಸೆಂಟ್ ಯೂಸ್ ಕಿಂತ ಮಿಸ್ಯೂಸ್ ಬಹಳ ಆಗ್ತದ ಸರ್. ಒಂದ್ ಯಾವ್ದೇ ಒಂದು
ಹಂಗಿಲ್ಲ ಭಾಯ್, ಅದು ಎಲ್ಲರಿಗೆ ಕೊಡಲ್ರ. ವಿತೌಟ್ ಡಾಕ್ಟರ್ ಪರ್ಮಿಷನ್ ಟ್ಯಾಬ್ಲೆಟ್ ಕೊಡಲ್ಲ, ಕೊಡಲ್ಲ. ನೆನಪಿರಲಿ ಇದು ಮಾತು. ನಂದಲ್ಲಿ ಡಾಕ್ಟರ್ ಪರ್ಮಿಷನ್ ಅದ ಒಳಗ ಕೊಡ್ಬೇಕಂತ ಹೇಳಿ. ಅರ್ಥ ಆಯ್ತಿಲ್ಲ? ಹಾ, ಕೊಡ್ಲೇಬೇಕದು. ಅವೈಲೇಬಲ್ ಇಲ್ಲ, ತರಿಸ್ಕೊಡ್ಬೇಕು ಇವ್ರು.
ಏಜೆನ್ಸಿ ಸರ್, ಹೋಲ್ಸೇಲ್ ನಾಲ್ಕು ವರ್ಷದ ಹೆಂಗ್ ಬಂದಿರ್ತದ ಸರ್?
ಒಂದು ಎರಡು ದಿನ.
ಬಿಟ್ಕೊಡು ನೀ ಅವೆಲ್ಲ.
ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ?
ಯಾರ ಹೇಳ್ದಾಗ ಕೊಡ್ತಾರೆ?
ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಡಲ್ಲ.
ಸರ್, ಇಲ್ಲಿ ಡೈರಿದಾಗ ಬರ್ದಿಂತ ಮೇಲೆ ಹೆಂಗ್ ಕೊಡಲ್ರಿ? ನಾನು ಕೊಟ್ಟಿಲ್ಲ ಸರ್, ನಾನು ಕೊಟ್ಟಿಲ್ಲ. ನಾ ಪ್ರತಿ ಆರು ವರ್ಷ ಹಿಡ್ದು ಡೈರಿದಾಗ ಇದ್ರ ಮೇಲೆ ಯಾಕೆ ಕೊಡಲ್ರಿ?
ನಾಲ್ಕೈದು ವರ್ಷದ ಸ್ಟಾಪ್ ಇಲ್ಲ.
ಟೋಟಲಿ ಅದು ಟ್ಯಾಬ್ಲೆಟ್ ತಗೊಳ್ಳಲ್ಲ ಸರ್ ನಾವು. ಟೂ ಫೋರ್ಟಿ ರುಪೀಸ್ ಒಂದ್ ಪತ್ತ ಅದ ಸರ್ ಅದು.
ನೀವೇ ಎರಡು ಮಾತು
ಸರ್, ಒಂದ್ ಮೂವತ್ತು ಟ್ಯಾಬ್ಲೆಟ್ ಕಂಟಿನ್ಯೂ ಹೋಗ್ಲಿ ಒಯ್ಲೇಬೇಕು ಅವು.
ಸಿಲಿನೇ ಮಾರ್ಬೇಕಲ್ಲ ನೀವು, ಮತ್ತೆ ಸಿಲಿಂದ ಯಾಕೆ ಕೊಡ್ಲತ್ತೀರಿ?
ಸೀಲ್ ಇಲ್ದೆ ಕೇಳತ್ರು ನೀವು ಎಂ ಆರ್ ಪಿ ಹೆಂಗ್ ಕೊಡ್ಲತ್ತೀರಿ?
ಹೇಳಪ್ಪ ಪೂರ್ತಿ.
ಎರಡು
ಇಲ್ಲ, ಅವು ಎತ್ತೊಂಡ ಇಲ್ಲ, ಎತ್ತೊಂಡ ಕೊಡುವಂತ ಹಂಗೆ.
अंदर एक एजिशन गोलियां बोल के लिखे सर वहाँ पे। उन्होंने अंदर क्या बोले, गोलियां नहीं है बोल के बोले।
हाँ।
गोलियां नहीं है बोल के बोले, बाहर मोदी मोदी मेडिकल है, वहाँ पे जाके लियो बोले।
हाँ।
आप उन्होंने इतना रेट बता दे रहे, होना है तो लियो, ना तो जाओ बोले, ना तो नहीं है बोल के बोल दे रहे। यहाँ एक गोली के पीछे पचास साठ रुपए ले रहे सर। यहाँ पे खाली फ्री बोल के नाम को है, यहाँ पे कुछ भी नहीं है। क्या भी पूछो, नहीं है नहीं है बोल दे रहे। है बोले तो इतना रेट खतरनाक बोल दे रहे।
हाँ।
अंदर हॉस्पिटल में जो गोलियां नहीं है, मोदी मोदी मेडिकल से लियो बोल रहे, मगर यहाँ पे कुछ भी नहीं है बोल रहे।
इन्हों क्या कर रहे बोले तो बाहर से लाके दे रहे सर। यहाँ पे मोदी मेडिकल का नहीं है, ये बाहर से लाके दे दे रहे। खतरनाक कमीशन है, गरीब लोग बाहर से बिल्कुल ले नहीं सकते, तो गरीब लोग कहाँ से लेना? ये मोदी मेडिकल सिर्फ नाम को है सर। पंद्रह बीस साल से देख रहा हूँ, बहुत लूटा मलाटी चल रही है यहाँ पे। आप देखिए सर, आप क्या करना क्या नहीं, सरकार के हाथ में फैसला है।
आपका नाम क्या है सर?
मेरा नाम सैयद खदीर है सर।
ಮೊನ್ನೆ ಆಸ್ಪತ್ರೆಗೆ ಹೋಗಿ ಅವರು ಲೈನ್ ನಡೀತದ. ಏನಂತ ಹೇಳಿದ್ರೆ ಜನ ಔಷಧಿ ಕೇಂದ್ರ ಇವರು ಹೊರಗಿದ್ದು ತಂದು ಟ್ಯಾಬ್ಲೆಟ್ಸ್ ಮಾರಾಟ ಮಾಡ್ತಿದ್ದಾರೆ.
ಗೈಡ್ಲೈನ್ ಯಾಕೆ ನೀವು ಹೊರಗಿನ ತಂದು ಮಾರ್ಲತ್ತೀರ ಅಂತ ಕೇಳಿದಾಗ
ನಂಗೆ ಈಗ ಫೋನ್ ಬಂದಿತ್ತು, ಅದನ್ನು ಅವ್ರು ಮಾಡಿದ್ರು.
ಹ್ಮ್ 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 ಸರ್.
ಹೇಳಿ ನಾನು ನಾಳೆ ನಾ ಚೆಕ್ ಮಾಡ್ತೀನಿ.
ನಿಂದರ್ ಸರ್, ಏನಂತಾರೆ?
ಇನ್ನೊಂದ್ ಏನಾಯ್ತು ಸರ್, ಅವರು ನೇರವಾಗಿ ನಿಮ್ಮ ಹೆಸರು ಹೇಳ್ತಾರೆ, ಡೈರೆಕ್ಟರ್ ಅವರೇ ಮಾರ ಅಂತ ಹೇಳ್ಯಾರಿ ಅಂತ. ಯಾಕಂದ್ರೆ ವಿಡಿಯೋ ಆಗ್ಯದ ಈಗ ಆಲ್ರೆಡಿ.
ನಾನು ಸಂಬಂಧ ಇಲ್ಲ ಸರ್.
ನಿಮ್ ಅಲ್ಲ, ನಿಮ್ಮ ಹೆಸರು ಹೇಳ್ತಾರ ಸರ್ ಅವ್ರಿಗೆ. ಸುದ್ದಿ ಮಾಡಿದ್ರು ನಿಮ್ಮ ಹೆಸರು ಅವ್ರು ಏನಂತಾರ, ಡೈರೆಕ್ಟರ್ ಅವರು ಬಡವರಿಗೆ ಯಾರಿಗೂ ಕಳಿಸ್ಬೇಡ ಅಂತ ಹೇಳಿ ಹೇಳ್ಯಾರ್ರಿ, ಹಂಗಾಗಿ ನಾನು ಮಾರ್ಲತ್ತೀನಿ ಅಂತ ಹೇಳ್ತಾರ ಸರ್ ಅವ್ರು.
ಇಲ್ಲ ಇಲ್ಲ, ನನ್ಗೆ ಅವ್ರಿಗೆ ಏನೂ ಸಂಬಂಧ ಇಲ್ಲ.
ಹ್ಮ್.
ಸಾಕ.